ಆ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಪ್ರೊಡ್ಯೂಸರ್ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಇಡೀ ತಂಡ ಆಗ್ಬೋದು, ಅವ್ರು ಅನುಭವಿಸುವಂತ ಒಂದು ಕಷ್ಟಗಳಾಗ್ಬೋದು, ನೋವಾಗ್ಬೋದು, ಅದು ಯಾವ ತರ ಇರುತ್ತೆ ಅನ್ನೋದನ್ನ ಸ್ವಲ್ಪ ಕಾಮಿಕಲ್ ಆಗಿ ಹೇಳಿದ್ದಾರೆ.
ಎಕ್ಸಾಂಪಲ್, ಒಂದ್ ಎರಡ್ ಮೂರು ವರ್ಷದಿಂದ ರಿಲೀಸ್ ಆಗಿರೋ ಸಿನಿಮಾಗಳು ಎಷ್ಟು ಸಿನಿಮಾ ನಾವು ಟಿವಿಲಿ ನೋಡೋಕ್ ಸಾಧ್ಯ, ಎಷ್ಟು ಸಿನಿಮಾ ನಮ್ಗೆ ಓ ಟಿ ಟಿಗೆ ಬಂದಿದೆ.
ಹೌದು ಹೌದು.
ಸೇಮ್ ಇದೇ ತರನೇ ನಾಳೆ ರಿಲೀಸ್ ಅಂದ್ರೆ ಇವತ್ತು ಹಿಂದಿನ ದಿನ ತರ ಅಪ್ಲೋಡ್ ಆಗೋ ತರ ಮೂಮೆಂಟ್ ಆಯ್ತು. ಅಂಡ್ ಕನ್ನಡ ಇಂಡಸ್ಟ್ರಿ ಇಷ್ಟು ದೊಡ್ಡ ಐಕಾನಿಕ್ ಇಂಡಸ್ಟ್ರಿ, ಇನ್ನೂ ಕ್ಯೂ ಈ ತರದ ಅಂದ್ರೆ ನಾವು ಯಾವ್ದೋ ಒಂದ್ ಕೆಲ್ಸಕ್ಕೆ ಇನ್ ಈಗ್ಲೂ ಕೂಡ ನಾವು ಇನ್ನೊಂದು ಊರ್ನ ಅವಲಂಬಿತವಾಗಿದ್ದೀವಿ ಅನ್ನೋ ವಿಷಯ ಒಂದ್ ಚಿಕ್ಕ ಬೇಜಾರಿತ್ತು. ಚೆನ್ನಾಗಂತೂ ಇಲ್ಲ ಸರ್ ಇವೆಲ್ಲ ಈ ಪ್ರಸ್ತುತ ಕಾಲಮಾನದಲ್ಲಿರುವಂತ ಈ ತರ ವಿಚಾರಗಳು ಯಾವ್ದು ಒಂದ್ ಹೆಲ್ತಿಯಾಗಂತೂ ಇಲ್ಲ. ಹೇಳ್ತಾರಲ್ಲ ನೆಟ್ಫ್ಲಿಕ್ಸ್ ಅಲ್ಲಿ ಯಾಕೆ ಕನ್ನಡ ಅನ್ನೋ ಕಾಲಮೇ ಇಲ್ಲ, ಈ ತರದೆಲ್ಲ, ಇದೆಲ್ಲ ತುಂಬಾ ಬೇಜಾರಾಗುವಂತ ವಿಷಯನೇ. ತಮಿಳು ತೆಲುಗು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಇದೇ ಬಜೆಟ್ನ ಅವ್ರಿಗೆ ಕೊಟ್ರೆ ಅಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಸಿಗುತ್ತಲ್ಲ ಕೈಗೆ ಅಂತೇಳಿ ಅವ್ನ್ ಡಬ್ ಮಾಡಿ ಹಾಕ್ತಾ ಇದಾರೆ. ಆ ಅದು ಆಯಾ ಚಾನಲ್ ಬಿಸ್ನೆಸ್ ಆಗ್ಬೋದು, ಅದು ಚಾನಲ್ ಬಿಸ್ನೆಸ್ಗಳಿಗೆ ಮತ್ತೆ ಇದಕ್ಕೆ ಹೆಲ್ಪ್ ಆಗ್ತಾ ಇರ್ಬೋದು. ಬಟ್ ಇದು ತುಂಬಾ ದೊಡ್ಡದಾಗಿ ಎಫೆಕ್ಟ್ ಆಗ್ತಾ ಇದೆ ಕನ್ನಡ ವಿಚ ಸಂಸ್ಕೃತಿಗೆ. ಗುರು ರಿಕ್ವೆಸ್ಟ್ ಮಾಡಿ ಕರ್ಸೋದಕ್ಕೂ ರೆಕಗ್ನೇಷನ್ ಅವ್ರು ರೆಕಗ್ನೈಸ್ ಮಾಡಿ ಕರ್ದ ಅದನ್ನ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಯಾಕೆ ಅನ್ಸುತ್ತೆ, ಅವ್ರು ಮಾಡ್ತಿರೋದನ್ನೇ ತಾನೇ ತೋರಿಸಿರೋದು. ವಿಷಯಗಳಿದೆ ಹೌದು, ಅದು ತಪ್ಪದು. ಇವಾಗ ನಡೀತಾ ಇರೋ ಸಿನಿಮಾ ಬಿಟ್ಟು ಬೇರೆ ಏನೋ ಡೈವರ್ಷನ್ಗಳು ಆಗ್ತಾ ಇರೋದು ತಪ್ಪು. ಆ ತಪ್ಪನ್ನ ಆಬ್ವಿಯಸ್ಲಿ ಒಬ್ಬ ಆಡಿಯನ್ ಆಗು ಒಬ್ಬ ಕನ್ನಡಿಗನಾಗಿ ನಾನು ಕ್ವಶನ್ ಮಾಡೋ ರೈಟ್ಸ್ ಇದೆ ನನಗೆ. ಸೊ ಹಂಗಾಗಿ ಅದನ್ನ ಸಿನಿಮಾದಲ್ಲಿ ಒಂದು ಮಾಂಟೇಜ್ ತರನೇ ತೋರಿಸಿದೀವಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಯುವ ನಿರ್ದೇಶಕರಾದಂತಹ ಗಿರೀಶ್ ಗೌಡ ಅವರಿದ್ದಾರೆ. ಫಸ್ಟ್ ಡೇ ಫಸ್ಟ್ ಶೋ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಪ್ರತಿಯೊಬ್ಬ ನಿರ್ದೇಶಕನ ಕನಸು ಅವನ ಸಿನಿಮಾ ರಿಲೀಸ್ ಆಗ್ಬೇಕು, ಜನರ ಮುಂದೆ ಬರಬೇಕು ಅನ್ನೋದು. ಆ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಪ್ರೊಡ್ಯೂಸರ್ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಇಡೀ ತಂಡ ಆಗ್ಬೋದು, ಅವ್ರು ಅನುಭವಿಸುವಂತ ಒಂದು ಕಷ್ಟಗಳಾಗ್ಬೋದು, ನೋವಾಗ್ಬೋದು, ಅದು ಯಾವ ತರ ಇರುತ್ತೆ ಅನ್ನೋದನ್ನ ಸ್ವಲ್ಪ ಕಾಮಿಕಲ್ ಆಗಿ ಹೇಳಿದ್ದಾರೆ. ಜೊತೆ ಜೊತೆಗೆ ಸಿನಿಮಾ ರಂಗದಲ್ಲಿ ನಡೆಯುವಂತಹ ಒಳಗಡೆ ರಾಜಕೀಯಗಳಾಗ್ಬೋದು, ಕಷ್ಟಗಳಾಗ್ಬೋದು, ಅದನ್ನು ತುಂಬಾ ಚೆನ್ನಾಗಿ ಕಟ್ಬಿಟ್ಟಿದ್ದಾರೆ. ಬನ್ನಿ, ಇವತ್ತು ನಮ್ ಜೊತೆ ನಿರ್ದೇಶಕರೇ ಆದಂತಹ ಇವರೇ ಸ್ವತಃ ನಾಯಕ ನಟರು, ಬರಹಗಾರರು ಕೂಡ ಆಗಿರುವಂತಹ ಗಿರೀಶ್ ಗೌಡ ಅವರಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
Thank you.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಚಿಕ್ಕದಾಗಿ ನಿಮ್ಮ ಒಂದು ಪರಿಚಯ ಸರ್. ನೀವು ಎಲ್ಲಿನವರು, ಈ ಸಿನಿಮಾ ಆಸೆ ಕನಸು ಯಾವ ತರ ಬಂತು, ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಪಯಣ ಚಿಕ್ಕದಾಗಿ.
ನಾನು ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇನೆ, ಇಲ್ಲೇ ಮಾಗಡಿ ರೋಡು, ದಾಸರಳ್ಳಿ ಅಂತ.
ಹಾ
ಸಿನಿಮಾ ಇಂಟ್ರೆಸ್ಟ್ ಮೇ ಬಿ ಆ ಟೈಮಿಂದನು, ಈಗ ವೀರೇಶ್ ಮತ್ತೆ ಪ್ರಸನ್ನ ರೀಜನ್ ಅಲ್ಲಿ ನಾವು ಬೆಳೆದಿರೋದ್ರಿಂದ ಆಬ್ವಿಯಸ್ಲಿ ಅದು ಸ್ಕೂಲ್ಗಳಿಗೆ ಹೋಗುವಾಗ ಕಟೌಟ್ಗಳು ನೋಡ್ಕೊಂಡು ಹೋಗೋದು, ಅಲ್ಲಿಂದನೇ ಸಿನಿಮಾ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿತ್ತು. ಅಂಡ್ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಶಂಕರ್ ನಾಗ್ ಸರ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ ಮುಂಚೆಯಿಂದನು, ಆ ಕಾಂಬಿನೇಷನ್ಸ್ಗಳೇ ಇಷ್ಟ ನಮ್ಗೆ. ಸೊ ಹಂಗಾಗಿ ಆ ಸಿನಿಮಾಗಳು ಅಂದ್ರೆ ಸಿನಿಮಾ ಅವರಿಂದ ಬಂದಿದ್ ನಾವು ಸಿನಿಮಾಗೆ, ಅಂದ್ರೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿದ್ದೆ ಅಣ್ಣವರು ಮತ್ತೆ ಶಂಕರ್ ನಾಗ್ ಸರ್ ಕಾಲದಿಂದ. ಸೊ ಹಂಗಾಗಿ ಸಿನಿಮಾ ರಂಗಕ್ಕೆ ಬಂದಿತ್ತು. ಕಾಲೇಜಲ್ಲೆಲ್ಲ ಶಾರ್ಟ್ ಫಿಲಮ್ಸ್, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೆ. ಅದಾದ್ಮೇಲೆ ಒಂದು ಒಂದೊಳ್ಳೆ ಶಾರ್ಟ್ ಫಿಲಮ್ ಮಾಡೋ ಅವಕಾಶ ಸಿಕ್ತು, ಒಂದ್ ಸ್ವಲ್ಪ ಪ್ರೊಫೆಷನಲ್ ಆಗಿ. ಅಂದ್ರೆ ನಾನು ಕಾಲೇಜ್ ಮುಗಿಸಿ ಬರ್ತಿದ್ದಂಗೆನೆ ಒಂದೊಳ್ಳೆ ಟೀಮ್ ಸಿಕ್ತು. ಅದರಿಂದ ಹಂಗೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಆಗ್ತಾ ಒಂದ್ ಕತೆ ಹೇಳ ಅಂತ ನನ್ನ ಫಸ್ಟ್ ಫಿಲಮು. ಸೊ ಒಂದ್ ಕತೆ ಹೇಳ ಆದ್ಮೇಲೆ ವಾವ್ ಅಂತ ಒಂದ್ ಮಾಡಿದ್ವಿ. ಅದು ಅವೆರಡು ಝಿ ಅಲ್ಲಿದೆ. ವಾವ್ ಬಂದು ಝಿ ಫೈಲ್ ಡೈರೆಕ್ಟ್ ರಿಲೀಸ್ ಆಯ್ತು. ಅಂಡ್ ಶಾಲಿವಾಹನ ಶಕೆ ಅಂತ ಲಾಸ್ಟ್ ಇಯರ್ ರಿಲೀಸ್ ಆಗಿತ್ತು. ಈಗ ಫಸ್ಟ್ ಡೇ ಫಸ್ಟ್ ಶೋ ಅಂತ ರನ್ ಆಗ್ತಾ ಇದೆ.
ನೆಕ್ಸ್ಟ್ ಹೇಗಿದೆ ಸರ್ ನಿಮ್ಮ ಯೋಜನೆಗಳು?
ನೆಕ್ಸ್ಟ್ ಇದೇ ಯೋಜನೆಗಳು, ತುಂಬಾ ದೊಡ್ಡ ದೊಡ್ಡ ಯೋಜನೆಗಳು. ಅಂದ್ರೆ ಪ್ರತಿ ಸಿನಿಮಾ ಮಾಡಿದಾಗ್ಲೂ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ತುಂಬಾ ದೊಡ್ಡದಾಗಿ ಇಡಬೇಕು ಅಂತಾನೆ ಪ್ರತಿಯೊಬ್ಬರಿಗೂ ಕನ್ಸಿರುತ್ತೆ. ಬಟ್ ಈಗ ಹಂಗಂತ ಕಾಲಮಾನ ಏನ್ ನಡೀತಾ ಇದೆ ಅನ್ನೋದು ಬೇಕಲ್ಲ.
ಹಾ,
ಆ ಬೇರೆ ಎಲ್ಲೇ ಅಂದ್ರೂ ಅದ್ ಬೇರೆ ತರ, ಕುಣಿಲಾರ್ದೊಂದೆಲ್ಲ ಡೊಂಕು ಅಂತಾರೆ ಅನ್ನೋ ತರ. ಬಟ್ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಂತೂ ಪ್ರಾಬ್ಲಮ್ ಇದೆ ಅದು. ಸೊ ಏಕ್ದಮ್ ಏನೇನೋ ಕನ್ಸುಗಳು ಕಾಣಕ್ಕೆ ಚಿಕ್ಕ ಭಯ ಆಗ್ತಾ ಇದೆ. Because ಏನಂದ್ರೆ ಆ ನಿಮ್ಗೆ ಗೊತ್ತಿರುತ್ತೆ, to be frank, last example ಒಂದ್ ಎರಡ್ ಮೂರು ವರ್ಷದಿಂದ ರಿಲೀಸ್ ಆಗಿರೋ ಸಿನಿಮಾಗಳು ಎಷ್ಟು ಸಿನಿಮಾ ನಾವು ಟಿವಿಲಿ ನೋಡೋಕ್ ಸಾಧ್ಯ, ಎಷ್ಟು ಸಿನಿಮಾ ನಮ್ಗೆ ಓ ಟಿ ಟಿಗೆ ಬಂದಿದೆ.
ಹೌದು ಹೌದು.
ಸೊ ಇದು ಈ ತರ ಇದ್ದಾಗ ಆ ತುಂಬಾ ಯೋಚನೆ ಮಾಡಿ ಸ್ಟೆಪ್ ಇಡ್ಬೇಕಾಗತ್ತೆ. ಸೊ ಹಂಗಾಗಿ ಆ ಆ ಅದನ್ನ ಥಿಂಕ್ ಮಾಡ್ತಾ ಇದೀವಿ ಸರ್, ಒಂದ್ ಪ್ರಾಪರ್ ಆಗಿ ನೆಕ್ಸ್ಟ್ ಸ್ಟೆಪ್ ನ ತುಂಬಾ ದೊಡ್ಡದಾಗಿ ತಗೊಳ್ಳೋಣ ಅಂತೇಳಿ ತುಂಬಾ ಯೋಚನೆ ಮಾಡ್ತಾ ಇದೀವಿ.
ಆಕ್ಚುಲಿ ಈ ಸ್ಟೋರಿ ಲೈನ್ ಎಷ್ಟು ಆಪ್ಟ್ ಆಗಿದೆ ಅಂತಂದ್ರೆ, ಬಹುಶಃ ನೀವು ಯೋಚನೆ ಮಾಡುವಾಗ ಆ, ಇತ್ತೋ ಏನೋ, ಈಗ ಮೊನ್ನೆ ಒಂದು ನಿರ್ಧಾರ ತಗೊಂಡಿದ್ದಾರೆ ಕ್ಯೂಬ್ ನ ಬೆಂಗಳೂರಲ್ಲೇ ಮಾಡ್ಬೇಕು ಅಂತ ಹೇಳಿ.
ಹೌದು ಹೌದು ಹೌದು
ಬಟ್ ಈ ತರ ಒಂದು ಸಂದರ್ಭ ಒಬ್ಬ ಮನುಷ್ಯನಿಗೆ ನಿಜವಾಗ್ಲೂ ಎದುರಾಯ್ತು ಅಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ.
ಹೌದು.
ಈ ತರ ಒಂದು ಥಾಟ್ ನಿಮ್ಗೆ ಹೇಗ್ ಬಂತು? ಈ ಸ್ಫೂರ್ತಿ ಏನಿದಕ್ಕೆ?
ಸ್ಫೂರ್ತಿ ನಂದು ಒಂದ್ ಕತೆ ಹೇಳ ಸಿನಿಮಾ ರಿಲೀಸ್ಗೆ ಅಂತ ತಗೊಂಡು ಹೋಗಿದ್ದಾಗ ಆ ಬೇರೆ ಕಾರಣಗಳಿಂದ ಆರ್ಟಿಸ್ಟ್ ಕಳೆದೋಗಿದ್ದಲ್ಲ, ಬೇರೆ ಒಂದ್ ಕಾರಣದಿಂದ ಸೇಮ್ ಇದೇ ತರನೇ ನಾಳೆ ರಿಲೀಸ್ ಅಂದ್ರೆ ಇವತ್ತು ಹಿಂದಿನ ದಿನ ತರ ಅಪ್ಲೋಡ್ ಆಗೋ ತರ ಮೂಮೆಂಟ್ ಆಯ್ತು. ಸೊ ಅದೊಂದ್ ತಲೆಯಲ್ಲಿ ಇತ್ತು. ಬಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಬಂತು ಅಂದ್ರೆ, ಅಥವಾ ಒಂದು ಡಿಸಿಪ್ಲಿನ್ ಫಾಲೋ ಮಾಡೋದು ಆ ತರ ಬಂತಂದ್ರೆ ಫಿಲ್ಮ್ ಮೇಕರ್ಸ್ ಒಂದ್ ವಾರ ಮುಂಚೆ ಹೋಗ್ತಾರೆ, ಒಂದ್ ವಾರ ಮುಂಚೆ ಹೋಗಿ ಬರ್ತಾರೆ. ಬಟ್ ಇದು ಸಿನಿಮಾ ಅನ್ನೋದು ಯಾವಾಗ್ಲೂ ಒಂದು ಕ್ರಿಯೇಟಿವ್ ಪಾರ್ಟ್ ಆಗಿರೋದ್ರಿಂದ ಈಗ ನನ್ಗೇನೆ ಅಲ್ಲಿ ಸುಮಾರು ವಿಷಯಗಳು ಎರಡು ದಿನದಿಂದ ಅಂದ್ರೆ ರಿಲೀಸ್ಗೂ ಎರಡು ದಿನ ಮುಂಚೆ ಡಿಸೈಡ್ ಆಗಿರೋ ತರ ವಿಷಯಗಳು ಕೆಲವೊಂದು.
ಓ,
ಸೊ ಅದು ಅದು ಏನು ಮಾಡೋಕ್ಕಾಗಲ್ಲ, ಅದು ಕ್ರಿಯೇಟಿವ್ ಸ್ಪೇಸ್ ಒಬ್ಬ ಡೈರೆಕ್ಟರ್ದು ಅಂತ ಬಂದಾಗ ಅದಕ್ಕೆ ಸಿಕ್ಕ ಸಿಗ್ಲೇಬೇಕಾಗುತ್ತೆ ಫ್ರೀಡಮ್. ಸೊ ಈ ತರದೆಲ್ಲ ವಿಷಯಗಳು ಗೊತ್ತಿತ್ತು, ಅಂದ್ರೆ ಈ ಈ ತರ ವಿಷಯ. ಅಂಡ್ ಕನ್ನಡ ಇಂಡಸ್ಟ್ರಿ ಇಷ್ಟು ದೊಡ್ಡ ಐಕಾನಿಕ್ ಇಂಡಸ್ಟ್ರಿ, ಇನ್ನೂ ಕ್ಯೂ ಈ ತರದ ಅಂದ್ರೆ ನಾವು ಯಾವ್ದೋ ಒಂದ್ ಕೆಲ್ಸಕ್ಕೆ ಇನ್ ಈಗ್ಲೂ ಕೂಡ ನಾವು ಇನ್ನೊಂದು ಊರ್ನ ಅವಲಂಬಿತವಾಗಿದ್ದೀವಿ ಅನ್ನೋ ವಿಷಯ ಒಂದ್ ಚಿಕ್ಕ ಬೇಜಾರಿತ್ತು. ಬಟ್ ವಿಷಯ ಗೊತ್ತಿತ್ತು, ಅಂದ್ರೆ ಆಗ ಆಗಾಗ ಕೇಳ್ಪಡ್ತಾ ಇದೆ, ಇಲ್ಲ ಬೆಂಗಳೂರಿಗೂ ಬರ್ತಾ ಇದೆಯಂತೆ ಕ್ಯೂಬು ಈ ತರ ಅಲ್ಲ ಅಂತ. ಬಟ್ ಅದು ಹಂಗಲ್ಲ, Cube, U F O, Scrabble, T S R, K S R S R ಈ ತರ ಐದಾರು ಅಲ್ಲಿ ವಿಷಯಗಳಿದೆ. ಸೊ ಅದೆಲ್ಲಾನು ಇದ್ ಮಾಡ್ಬೇಕು. ಬಟ್ ಈಗ ಬೆಂಗಳೂರಿಗೆ ಬಂದ್ರೆ ಕ್ಯೂಬ್ ಒಂದೇ. ಸೊ ಹಂಗಾಗಿ ಪರವಾಗಿಲ್ಲ, ಇದಕ್ಕೊಂದು ವೈಟೇಜ್ ಇದೆ ಕಾನ್ಸೆಪ್ಟ್ಗೆ ಅಂತೇಳಿ ಆ ಟೈಮಲ್ಲಿ ನಾವು ಶುರು ಮಾಡ್ದಾಗ್ಲೇನೆ ಒಂದು ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಆಗಿದ್ವಿ. ಆಮೇಲೆ ಈ ಐಡಿಯಾ ನನ್ಗೆ ಒಬ್ಬಂಗಲ್ಲ, ಈ ತರ ನಮ್ಮ ಈಗ ಫಿಲಮ್ ಅಲ್ಲಿ ಹೆಂಗೆ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಕೈಲಿ ಕೊಟ್ಕೊಳಿಸ್ತಾರಲ್ಲ, ಆರ್ಟಿಸ್ಟ್ ನ ಯಾರು ಕ್ಯಾರಿ ಮಾಡ್ತಾರೆ ತಗೊಂಡೋಗಕ್ಕೆ ಅವ್ರೆಲ್ಲರಿಗೂ ಭಯ ಆಗುತ್ತೆ. Because ಅವ್ರ ಕೈಲಿ ಇರುತ್ತೆ ಅಷ್ಟು ದೊಡ್ಡ ವಿಷಯ ಅವ್ರ ಕೈಲಿ ಇರುವಂತದ್ದು. ಅಕಸ್ಮಾತ್ ಇದು ಕಳೆದೋಗ್ಬಿಟ್ರೆ ಏನ್ ಮಾಡೋದು ಅನ್ನೋದು ಸುಮಾರು ಜನಕ್ಕೆ ಅದು ಥಾಟ್ ಬಂದಿರುತ್ತೆ. ಇದನ್ನ ಸಿನಿಮಾ ಮಾಡೋಣ ಅಂತ ಅನ್ಕೊಂಡಿದ್ದು ಆಬ್ವಿಯಸ್ಲಿ ಕಾಮಿಕಲ್ ವೇ ನನ್ಗೆ ಇಷ್ಟ ಆಯ್ತು, ಅದು ಎಂಟರ್ಟೈನ್ಮೆಂಟ್ ಅಲ್ಲೇ ಹೇಳ್ಬೇಕಿತ್ತು ಕಂಪ್ಲೀಟ್ ಕಾನ್ಸೆಪ್ಟ್ ನ ಅಂತ. ಸೊ ಹಿಂಗ್ ಮಾತಾಡುವಾಗ ನಮ್ ಕಿರಣ್ ಪ್ರಕಾಶ್ ಅಂತ ನಮ್ ಪ್ರೊಡ್ಯೂಸರ್ ಅವ್ರ ಹತ್ರ ಹೇಳ್ತಿದಂಗೆ ಅವ್ರು ಫಸ್ಟ್ ಎಕ್ಸೈಟ್ ಆಗಿ ಇಲ್ಲ ಚೆನ್ನಾಗಿದೆ ಇದು ಮಾಡೋಣ ಅಂತ ಅಂದ್ರು. ಸೊ ಆ ಕಾನ್ಫಿಡೆನ್ಸ್ ಅಲ್ಲಿ ಹಂಗೆ ಆರ್ಟಿಸ್ಟ್ಗಳನ್ನ ಟೆಕ್ನಿಷಿಯನ್ಸ್ ಎಲ್ಲ ಮಾತಾಡಿ ಎಲ್ಲರಿಗೂ ಸೂಪರ್ ಆಗಿ ಇಷ್ಟ ಆಗ್ಬಿಡುತ್ತೆ ಕಾನ್ಸೆಪ್ಟ್. ಇಲ್ಲ ಮಾಡೋಣ, ಇದು ರೇರ್ ಸಬ್ಜೆಕ್ಟ್ ತುಂಬಾ ಅಂದ್ರು. ಆಮೇಲೆ ಒಬ್ಬ ಆಡಿಯನ್ ಆಗಿ ನಮ್ಗನ್ಸೋದು ಅದು ಹಂಗೆ ಅಲ್ವಾ, ತುಂಬಾ ವಿಶೇಷವಾದಂತ ಚಿತ್ರಗಳು ಬರ್ಬೇಕು ಕನ್ನಡದಲ್ಲಿ ಅಂತ. ಸೊ ಅದನ್ನ ಮೇಕರ್ಸ್ ಆಗಿ ಅಟೆಂಪ್ಟ್ ಮಾಡೋ ತರ ಆಯ್ತು.
ಅಲ್ಲ, ನೀವು ಬರವಣಿಗೆ ಮಾಡಿದ್ರಿ, ನಿರ್ದೇಶನ ಮಾಡಿದ್ರಿ, ನೀವೇ ಸ್ವತಃ ನಾಯಕ ನಟರು ಆಗಿ ಮಾಡಿದ್ರಿ. ಹೇಗೆ ಈ ಜವಾಬ್ದಾರಿಗಳು, ಈ ಹೊರೆ, ಅಥವಾ ನೀವು ಇ- ಇಷ್ಟಪಟ್ಟೆ ಮಾಡಿರ್ತೀರಾ, ಪ್ರತಿಯೊಂದನ್ನು ಟೈಮ್ ತಗೊಂಡೇ ಮಾಡಿರ್ತೀರಾ, ಬಟ್ ಇದಿಷ್ಟು ನೀವೊಬ್ರೇ ನಿಭಾಯಿಸ್ಬೇಕು ಅಂತ ಹೇಗ, ಮತ್ತೆ ಪ್ರೊಡ್ಯೂಸರ್ ಸಪೋರ್ಟ್ ಹೇಗಿತ್ತು?
ಹೌದು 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 ಅದೇ ಸರ್, ಅದು ಅದು ತುಂಬಾ ಮ್ಯಾಟರ್ ಆಗುತ್ತೆ. ಏನಂದ್ರೆ ಈಗ ನಾವು ಹೋಗಿ ಈಗ ನಾವು ನೀವು ತಮಿಳು ತೆಲುಗು ಆತರ ಬೇರೆ ಕಡೆ ಅಂದ್ರೆ ಅದೊಂಥರ ಲೆಕ್ಕಾಚಾರ. ನಮ್ಮಲ್ಲಿ ಹೋಗಿ ನಾನೇ ಆಕ್ಟರ್ ನಾನೇ ಡೈರೆಕ್ಟರ್ ಅಂತ ಹೋಗಿ ಕೂತ್ಕೊಂಡಾಗ ಫಸ್ಟ್ ಪ್ರೊಡ್ಯೂಸರ್ ಒಪ್ಕೊಳ್ಳ ಒಪ್ಕೊಂಡ್ರೆ ಅಲ್ಲಿ ಒಂದ್ ಅರ್ಧ ಆಶೀರ್ವಾದ ಸಿಕ್ದಂಗ ಅದು. ಅಂದ್ರೆ ನಾವೆಲ್ಲ ಏನ್ ಕೆಲಸ ಮಾಡಕ್ ಕೊಟ್ಟಿರ್ತೀವಿ ಅದಕ್ಕೆ. ಅದ್ ನಂತರ ಒಂದೊಳ್ಳೆ ತಂಡ, ಒಂದೊಳ್ಳೆ ಟೀಮ್ ಅಂತ ಬರುತ್ತೆ. ಸೊ ಇವೆರಡು ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾಗ ಪಾಸಿಬಲ್ ಆಗುತ್ತೆ ಸರ್. ಅಂದ್ರೆ ಇನ್ನೂ ಬಜೆಟ್ ಇದ್ದಾಗ ಇನ್ನೂ ಆರಾಮಾಗಿ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ಬೋದು ಅನ್ನೋದು ಬರುತ್ತೆ. ಬಟ್ ಒಂದ್ ಒಳ್ಳೆ ಟೀಮ್ ಅನ್ನೋ ಜೊತೆಲಿ ಇತ್ತು ಅಂದಾಗ ಬಜೆಟ್ ಗಿಜೆಟ್ ಏನು ಮ್ಯಾಟರ್ ಆಗಲ್ಲ. ನಾವ್ ಎಲ್ಲಿದೀವಿ, ಏನ್ ಮಾಡ್ತಾ ಇದೀವಿ ಎಲ್ಲ ಒಂಥರ ನಮ್ ಕಂಟ್ರೋಲ್ಸ್ ಅಲ್ಲಿ ಇದ್ದಂಗಿರುತ್ತೆ. ಸೊ ಹಂಗಾಗಿ ಒಂದ್ ಒಳ್ಳೆ ತಂಡ ಮತ್ತೆ ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ದಕ್ಕೆ ಅದು ತುಂಬಾ ಚೆನ್ನಾಗಾಯ್ತು ಅಂತ.
ಆಕ್ಚುಲಿ ಇದರಲ್ಲಿ ಬೆರಳೆಣಿಕೆ ಎಷ್ಟು ಪಾತ್ರಗಳಿವೆ, ಆಮೇಲೆ ಜಾಸ್ತಿ ಲೊಕೇಶನ್ಸ್ ಇಲ್ಲ. ಬಟ್ ಇರೋ ಒಂದು ಇದನ್ನ ಅಂದ್ರೆ ಹೇಳ್ಬೇಕು ಅಂದ್ರೆ ನೀವು ಸಿಕ್ಕಿರೋ ಅವಕಾಶನ ಬಹಳ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದೀರಾ, ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದೀರಾ.
Thank you.
ಡೈಲಾಗ್ಸ್ ಆಗ್ಬೋದು, ಎಡಿಟಿಂಗ್ ಆಗ್ಬೋದು, ಎಲ್ಲ ಚೆನ್ನಾಗಿ ಬರ್ತಿದೆ. ಮತ್ತೆ ಇದು ಈ ಸಿನಿಮಾ ಈಗ ಎರಡನೇ ವಾರ ಮುನ್ನುಗ್ತಾ ಇದೆ, ಯಶಸ್ವಿಯಾಗಿ ಆಗ್ತಾ ಇದೆ. ಜನರ ರೆಸ್ಪಾನ್ಸ್ ಹೇಗಿದೆ, ಇಂಡಸ್ಟ್ರಿ ಅವ್ರು ಏನಂತಾರೆ ಇದ್ರ ಬಗ್ಗೆ?
ನಾವು ಮಾಡಿದ ಆಕ್ಚುಲಿ ಒಂದು ಫಿಲಮ್ ಇಂಡಸ್ಟ್ರಿನ ಫಸ್ಟ್ ಅಂದ್ರೆ ಅವರು ನಮ್ದು ಟಾರ್ಗೆಟ್ ಆಡಿಯನ್ಸ್ ಅಂತ ಆಗಾಗ ಮಾತು ಬರ್ತಾ ಇತ್ತು. ಬಟ್ ಆಬ್ವಿಯಸ್ಲಿ ಒಂದ್ ಸಿನಿಮಾ ಅಂತ ಬಂದಾಗ ಸಿನಿಮಾ ಇಂಡಸ್ಟ್ರಿಗೆ ಅಂತ ಅಲ್ವಲ್ಲ, ಈಗ ಒಂದ್ ಮಕ್ಳು ಸಿನಿಮಾ ಸಿನಿಮಾ ಇಂಡಸ್ಟ್ರಿ ನೋಡಿ ಇಷ್ಟ ಯಾಕೆ ಪಡಬಾರ್ದು, ಆತರ ಒಂದ್ ಸಿನಿಮಾ ಅಂತ ಬಂತು ಅಂದ್ರೆ ಅದೊಂದ್ ಕತೆ, ಅದೊಂದ್ ಕತೆ ಎಲ್ಲಿಗೆ ಯಾರಿಗ್ ಬೇಕಾದ್ರೆ ಕನೆಕ್ಟ್ ಆಗುತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇತ್ತು. ಸೊ ಹಂಗಾಗಿ ಜನಗಳಿಗೆ ಇಷ್ಟ ಆಗಕ್ ಶುರು ಆಯ್ತು ಅನ್ನೋದನ್ನ ಅದೇ ಇಂಟ್ರಾಕ್ಷನ್ ಇಂಟ್ರಾಕ್ಷನ್ ಮಾಡ್ತಾ ಇದೀವಲ್ಲ, ಸೊ ಹಂಗಾಗಿ ಚೆನ್ನಾಗಿ ಕನೆಕ್ಟ್ ಆಯ್ತಾ ಬಂತು. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದಾರೆ. ಈಗ ಎಕ್ಸಾಂಪಲ್ ಈಗ ಇವತ್ತು ಬಂದಿದ್ದಂತ ಒಂದ್ ಹತ್ತು ಹದಿನೈದು ಜನ ಎಲ್ಲ ನಮ್ಗೆ ಯಾರು ಅಂತ ಗೊತ್ತಿಲ್ಲ, ಅವರು ಎಲ್ಲಿ ನೋಡಿದ್ರೆ ನಾನು ಟ್ರೈಲರ್ ನೋಡಿದ್ದೆ, ರಿವ್ಯೂಸ್ ನೋಡಿದ್ದೆ, ಹಂಗ್ ಬಂದೆ, ಈ ತರ. ಅದು ತಲುಪೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಆ ತಲುಪೋ ಸಮಯದವರೆಗೂ ಸಿನಿಮಾನ ಉಳಿಸ್ ಥಿಯೇಟರ್ ಅಲ್ಲಿ ಇಟ್ಟಿರ್ತೀವ ಅನ್ನೋದು ನಮ್ಗೆ ಸಿಗೋವಂತ ನೆಕ್ಸ್ಟ್ ಚಾಲೆಂಜ್, ತುಂಬಾ ದೊಡ್ಡ ಚಾಲೆಂಜ್. ಆ ಪೈಕಿ ಸೆಕೆಂಡ್ ವೀಕಲ್ಲಿ ಬಂದಿದ್ದು ಅಗೇನ್ ಇನ್ನೊಂದ್ ತರ ಖುಷಿ ವಿಷಯ. ಹುಬ್ಳಿ ಧಾರವಾಡ ಕಡೆ ನೆಕ್ಸ್ಟ್ ವೀಕಲ್ಲಿ ಮಾಡ್ತೀರಾ ಅಂತ ಆ ಕಡೆಯಿಂದನೇ ಬರ್ತಾ ಇದೆ ಫೋನ್ ಕಾಲ್ಸ್. ಗೊತ್ತಿಲ್ಲ ಹೆಂಗ್ ಹೆಂಗ್ ಡಿಸೈಡ್ ಮಾಡ್ಬೇಕು ಅಂತ. ಮೀನ್ ವೈಲ್ ಓ ಟಿ ಟಿ ಮತ್ತೆ ಈ ತರದ ಅಪ್ರೋಚ್ಗಳು ಕೂಡ ನಡೀತಾ ಇದೆ. ಆ ಒಂದ್ ಹ್ಯಾಪಿನೆಸ್ ಇದೆ ಸರ್. ಅಂದ್ರೆ ಒಂದ್ ಕನ್ವೆ ಮಾಡೋದ್ ಬರುತ್ತೆ. ಒಂದ್ ಸಿನಿಮಾ ಅಂತ ಮಾಡಿದಾಗ ನಾವು ಆ ಸಿನಿಮಾನ್ ಮಾರಿ ದುಡ್ಡು ದುಡ್ಡು ಇದ್ ಮಾಡ್ತೀವಿ ಅನ್ನೋ ಅಷ್ಟೇ ಈಕ್ವಲ್ ಆಗಿ ಈ ಸಿನಿಮಾ ಏನೋ ಒಂದ್ ಹೇಳಕ್ ಹೊರಟ್ವಿ, ಅದ್ ಹೇಳದ್ದು ತಲುಪ್ತಾ ಅಂತ, ಅದು ಪಕ್ಕ ತಲುಪಿದೆ ಅನ್ನೋದು. ಎಕ್ಸಾಂಪಲ್ ಈಗ ನಮ್ ಚಿತ್ರರಂಗ ಚೇಂಬರ್ ಇದೆಯಲ್ಲ, ನಮ್ದು ಫಿಲ್ಮ್ ಚೇಂಬರ್, ಫಿಲ್ಮ್ ಚೇಂಬರ್ ಇಂದ ನಮ್ ಬಾಮಾರಿ ಸರ್, ಗಿರಿ ಸರ್ ಸಪೋರ್ಟ್ ತಗೊಂಡು ಒಂದಷ್ಟು ಜನ ಚೇಂಬರ್ ಅಲ್ಲಿ ಇರುವಂತ ಪದಾಧಿಕಾರಿಗಳು ಮತ್ತೆ ಪ್ರೊಡ್ಯೂಸರ್ಗಳು, ಈ ತರ ಸುಮಾರು ಜನ ಸಾಕಷ್ಟು ಕಲಾವಿದರುಗಳು ಇವ್ರನ್ನೆಲ್ಲ ಕರ್ಸ್ಬಿಟ್ಟು ಸಿನಿಮಾ ತೋರ್ಸಿದ್ವಿ. ಅಲ್ಲಿ ಅವ್ರುಗಳು ರೆಸ್ಪಾನ್ಸ್ ಏನ್ ಸಿಕ್ತಲ್ಲ ನಮ್ಗೆ ಅಲ್ಲಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಹಂಗೇನೆ ಅದು ಒಂದ್ ಮಗು ಇದ್ದಂಗೆ ಸಿನಿಮಾ ಅನ್ನೋದು, ಒಂದ್ ಮಗು ಹುಟ್ಟದಂಗೆನೆ. ಒಂದ್ ಒಂದ್ ಸಿನಿಮಾ ರಿಲೀಸ್ ಆಯ್ತಾನ ಅದ್ರ ಅದ್ರ ಹಣೆ ಬರ ಆಮೇಲೆ ಅದು ಗೊತ್ತಿಲ್ಲ. ಈಗ ಒಂದ್ ಮಗು ಹುಟ್ಟ ಹುಟ್ಟೋವರ್ಗುನು ಅದು ಆ ಜೀವ ಅನ್ನೋದು ಎಷ್ಟು ಶ್ರೇಷ್ಠ, ಅದು ಸಿನಿಮಾಗೆ ಕಂಪೇರ್ ಮಾಡಿರೋದು ತುಂಬಾ ಒಳ್ಳೆ ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಅವಕಾಶಗಳು ಬರ್ತಾ ಇದೆ. ಸೊ ಈ ತರ ಎಲ್ಲ ವಿಷಯದಿಂದ ಬಹಳ ಚೆನ್ನಾಗಿದೆ.
ಈಗ ಸಾಮಾನ್ಯವಾಗಿ ನಾವು ಎಲ್ಲಾ ಹೊಸಬರು ಅನುಭವಿಸ್ತಾ ಇರೋದು ಒಂದು ಏನಪ್ಪಾ ಅಂದ್ರೆ, ಹೊಸಬರು ಸಿನಿಮಾಗಳಿಗೆ ಓ ಟಿ ಟಿ ಅಲ್ಲಾಗ್ಲಿ ಸ್ಯಾಟಲೈಟ್ ಆಗ್ಲಿ ಅಷ್ಟು ಈಸಿಯಾಗಿ ಒಳಗಡೆ ಬಿಟ್ಕೊಂತಾ ಇಲ್ಲ. ನಾವು ಇಷ್ಟೆಲ್ಲ ಮಾಡ್ತೀವಿ, ಸಿನಿಮಾ ಸಕ್ಸಸ್ಫುಲ್ ಆಗುತ್ತೆ, ಜನ ಇಷ್ಟಾನೂ ಪಡ್ತಾರೆ, ಒಳ್ಳೆ ಟಾಕು ರಿವ್ಯೂ ಎಲ್ಲಾನು ಆಗುತ್ತೆ. But still O T T ಅವರು ತಗೊಳಲ್ಲ. ಈ ತರ ಇದೆ ಪರಿಸ್ಥಿತಿಗಳು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಥವಾ ಏನು ನಾವು ಏನ್ ಚೇಂಜ್ ಮಾಡ್ಬೇಕು, ಹೆಂಗ್ ಹೆಂಗ್ ಹೊಸಬ್ರಿಗೆ ಯಾವ ರೀತಿ ಹೆಲ್ಪ್ ಮಾಡ್ಬೇಕು?
ಅಂದ್ರೆ ಈಗ ಇದೊಂದ್ ದೊಡ್ಡ ಚಾಲೆಂಜ್ ಇದು. ಇದನ್ನ ಸುಮ್ನೆ ಲೈಕ್ ನಾವ್ ಏನೇನೋ ವಿಚಾರಗಳವಾಗಿ ಬೇಜಾರ್ ಮಾಡ್ಕೊಳ್ಳೋದ್ರಿಂದ ಯಾವ್ದು ಉಪಯೋಗ ಇಲ್ಲ. ಏನಂದ್ರೆ ಸರ್, ಈಗ ತಮಿಳು ತೆಲುಗುಲೆಲ್ಲ ಏನು ಕೊಟ್ಟಿಟ್ಟಿಲ್ಲ ಅಷ್ಟೊಂದು ತಗೋತಾರೆ. ನಾನು ತುಂಬಾ ಸಿಂಪಲ್ ಆಗಿ ಹೇಳಕ್ ಟ್ರೈ ಮಾಡ್ತೀನಿ ನನ್ಗೆ ಅರ್ಥ ಆಗಿರುವಂತ ವಿಷಯನ. ಆ ಈಗ ತಮಿಳು ತೆಲುಗು ಸಿನಿಮಾಗಳಿಗೆ ನಮ್ ನಾವು ಆಡಿಯನ್ಸ್, ನಮ್ ಕರ್ನಾಟಕದಲ್ಲೂ ಆಡಿಯನ್ಸ್ ಇದ್ದಾರೆ. ಸೊ ಅವ್ರಿಗೆ ದೊಡ್ಡದಾಗಿ ಕಾಣುತ್ತೆ ಆಡಿಯನ್ಸ್ ಸ್ಕೇಲ್, ಹಂಗಾಗಿ ಅದನ್ನ ಆಬ್ವಿಯಸ್ಲಿ ಅವ್ರು ದುಡ್ಡು ಕೊಟ್ಟು ತಗೋತಾರೆ. ಈಗ ನಮ್ ಕನ್ನಡದ ಸಿನಿಮಾಗಳು ಅಂತ ಬಂದಾಗ ಮೇ ಬಿ ಒಂದ್ ವಿಷಯ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಗಳದು ಅನ್ನೋ ತರದ್ ಬಿಟ್ಟು, ದೊಡ್ಡ ದೊಡ್ಡ ಸ್ಟಾರ್ಗಳದಾದ್ರೂ ಒಂದ್ ಸ್ಕೇಲ್ ಮೀರಿ ಒಂದು ಅಚೀವ್ ಆಗಿರುವಂತ ಒಂದ್ ಬೆರಳೆಣಿಕೆ ಅಂತ ಒಂದ್ ಸಿನಿಮಾಗಳು ಬಿಟ್ರೆ ಹ್ಮ್ ಬೇರೆ ಲ್ಯಾಂಗ್ವೇಜ್ ಅವ್ರ ಆಡಿಯನ್ಸ್ ಎಲ್ಲಿದ್ದಾರೆ? ಲೈಕ್ ನಮ್ ಸಿನಿಮಾಗಳನ್ನ ಎಲ್ಲಿ ನೋಡ್ತಾ ಇದ್ದಾರೆ, ಎಲ್ಲಿ ಇದ್ ಮಾಡ ಅಪ್ರಿಶಿಯೇಟ್ ಅಲ್ಲ, ಅಟ್ಲೀಸ್ಟ್ ನೋಡೋದಕ್ಕೇನೆ ಒಂದು ಇದಿಲ್ಲ. ಸೊ ಹಂಗಾಗಿ ಆ ಒಂದು ಚೇಂಜ್ ಆಗ್ಬೇಕು, ಆ ವಿಷಯ ಚೇಂಜ್ ಆಗ್ಬೇಕು. ಎಕ್ಸಾಂಪಲ್ ಈಗ ನಮ್ಮವ್ರು ಹೆಂಗೆ ಅದನ್ನೆಲ್ಲ ಸ್ವೀಕಾರ ಮಾಡ್ಕೊಂಡು ನೋಡ್ತಾ ಇದಾರಲ್ಲ, ಅದೇ ತರನೇ ಅವ್ರುಗಳಿಗೂ ಅವ್ರುಗಳು ನೋಡ್ಬೇಕು. ಈಗ ಹಂಗಂತ ನಮ್ಮವ್ರನ್ನ ನೀವು ನೀವ್ ಯಾಕೆ ನೋಡ್ತಿಲ್ಲ ಅಂತ ಹೇಳಕ, ನಮ್ಮವ್ರು ನೋಡೋಷ್ಟು ನೋಡ್ತಾ ಇದಾರೆ, ಅದು ಓ ಟಿ ಟಿ ಅವ್ರ ಹತ್ರ ಇದೆ, ಆ ಡಾಟಾ ಇದೆ, ಬಟ್ ಅವ್ರಿಗೆ ಅದು ಸಾಕಾಗಲ್ಲ. ನಾನು ದುಡ್ಡು ಕೊಟ್ಟು ತಗೋತೀನಿ ನಿನ್ನ ಹತ್ರ ಅಂದ್ರೆ ನನ್ಗೆ ವೈಡರ್ ಆಡಿಯನ್ಸ್ ಬೇಕು ಅನ್ನೋದನ್ನೇ ಅವ್ರ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಬರುತ್ತೆ. ಆ ಚೆನ್ನಾಗಂತೂ ಇಲ್ಲ ಸರ್ ಇವೆಲ್ಲ ಈ ಪ್ರಸ್ತುತ ಕಾಲಮಾನದಲ್ಲಿರುವಂತ ಈ ತರ ವಿಚಾರಗಳು ಯಾವುದು ಒಂದು ಹೆಲ್ತಿಯಾಗಂತೂ ಇಲ್ಲ. ಯಾಕೆಂದ್ರೆ ಎಂತ ಸ್ಟಾರ್ಗಳು ಸಿನಿಮಾಗಳನ್ನೇ ಪೇಪರ್ ವ್ಯೂ ಕೊಟ್ಟು ತಗೋತಾರೆ, ಅಂದ್ರೆ ಪ ಒಂದ್ ವ್ಯೂಗೆ ಇಷ್ಟು ಅನ್ನೋ ತರ ಕೊಟ್ಟು ತಗೋತಾರೆ. ಅದು ಮೇ ಬಿ ನೋಡಿ, ಒಂದ್ ಕನ್ನಡ ಚಿತ್ರರಂಗ ಇಷ್ಟು ದೊಡ್ಡ ಚಿತ್ರರಂಗ, ಇಷ್ಟು ದೊಡ್ಡ ಒಂದು ಇತಿಹಾಸ ಇರುವಂತ ಒಂದು ವಿಷಯ ಇರುವಂತ ನಮ್ದೊಂದು ಲ್ಯಾಂಡ್ ಇದು. ಸೊ ಇಲ್ಲಿರೋ ಒಂದು ಕಂಟೆಂಟ್ಗಳನ್ನ ಸಿನಿಮಾಗಳನ್ನ ಆ ಅಲ್ಲ ಅಂದ್ರೆ ಹೇಳ್ತಾರಲ್ಲ ನೆಟ್ಫ್ಲಿಕ್ಸ್ ಅಲ್ಲಿ ಯಾಕೆ ಕನ್ನಡ ಅನ್ನೋ ಕಾಲಮೇ ಇಲ್ಲ ಈ ತರದೆಲ್ಲ, ಇದೆಲ್ಲ ತುಂಬಾ ಬೇಜಾರಾಗುವಂತ ವಿಷಯನೇ. ಆ, ನೋಡೋಣ, ಎಕ್ಸಾಂಪಲ್ ಈಗ ಏನಂದ್ರೆ ಯಾರೋ ಬಂದ್ ಮಾಡ್ತಾರೆ ಅಂದ್ರಂತೂ ಆಗಲ್ಲ ಇದೆಲ್ಲ. ಇರೋರ್ ಕೈಲಿ ಏನೇನ್ ಸಾಧ್ಯ ಅವ್ರವ್ರುಗಳೇ ಮಾಡ್ತಾ ಹೋಗ್ಬೇಕು ಪ್ರತಿ ಇದ್ರಲ್ಲೂ. ಆಮೇಲೆ ಡಬ್ಬಿಂಗ್ ಅನ್ನೋದು ಸರ್, ನನ್ ನನ್ನೊಂದು ಚಿಕ್ಕ ಒಪಿನಿಯನ್ ಇದು. ಅಷ್ಟಿಲ್ದೆ ಆ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಎಲ್ಲ ನಿಂತು ಡಬ್ಬಿಂಗ್ ಬರೋದ್ ಬೇಡ ಅಂತ ಹೇಳಿರ್ಲಿಲ್ಲ. Because dubbing ಬಂದಾಗಿಂದ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ಬೋದು, ಒಂದ್ ಸೀನ್ ಬರ್ತಾ ಇರುತ್ತೆ ನಿಮ್ಗೆ ಅಲ್ಲೇನೋ, ಅದು ಕನ್ನಡ ಫಿಲಮ್ ಅಂತ ಅನ್ಕೊಂಡಿರ್ತೀವಿ ನಾವು, ಅದು ಅಲ್ವೇ ಅಲ್ಲ, ಅದು ಯಾವ್ದೋ ಬೇರೆ ಲ್ಯಾಂಗ್ವೇಜ್ ಕನ್ನಡ ಡಬ್ ಮಾಡಿ ಅಲ್ಲಿ ಹಾಕಿರ್ತಾರೆ. ಆ ಸೈಡ್ಸ್ ಅಲ್ಲಿ ಹಂಗ್ ಹೋಗ್ತಾ ಇದೆ. ಈ ಕಡೆ ಟೆಲಿವಿಷನ್ಸ್ ಅಲ್ಲಿ ಅಂತ ಬತ್ತು ಅಂದ್ರೆ, ಈಗ ಈಗ ಎಕ್ಸಾಂಪಲ್ ಇದೇ ಫಸ್ಟ್ ಡೇ ಫಸ್ಟ್ ಶೋ ಅನ್ಕೊಳ್ಳೋಣ, ಎಲ್ಲ ಹೊಸಬ್ರು. ಈಗ ಒಬ್ಬ ಟೆಲಿವಿಷನ್ ಚಾನಲ್ ಒಂದು ಥಿಂಕ್ ಮಾಡ್ತಾವನಲ್ವ ಅದನ್ನ, ಎಕ್ಸಾಂಪಲ್ ಏನೋ ನಾನ್ ಯಾಕೆ ಇದನ್ನ ದುಡ್ಡು ಕೊಟ್ಟು ಇದೆಲ್ಲ ಮಾಡ್ಲಿ, ಅಲ್ಲಿ ತೆಮ್ ಅಲ್ಲಿ ತಮಿಳು ತೆಲುಗು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಇದೇ ಬಜೆಟ್ನ ಅವ್ರಿಗೆ ಕೊಟ್ರೆ ಅಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಸಿಗುತ್ತಲ್ಲ ಕೈಗೆ ಅಂತೇಳಿ ಅವ್ನ್ ಡಬ್ ಮಾಡಿ ಹಾಕ್ತಾ ಇದಾರೆ. ಆ ಅದು ಆಯಾ ಚಾನಲ್ ಬಿಸ್ನೆಸ್ ಆಗ್ಬೋದು, ಅದು ಆ ಚಾನಲ್ ಬಿಸ್ನೆಸ್ಗಳಿಗೆ ಮತ್ತೆ ಇದಕ್ಕೆ ಹೆಲ್ಪ್ ಆಗ್ತಾ ಇರ್ಬೋದು. ಬಟ್ ಇದು ತುಂಬಾ ದೊಡ್ಡದಾಗಿ ಎಫೆಕ್ಟ್ ಆಗ್ತಾ ಇದೆ ಕನ್ನಡ ವಿಚ ಸಂಸ್ಕೃತಿಗೆ. Because ಈಗ ಈಗ ನಾವು ಡಬ್ಬಿಂಗ್ ಸಿನಿಮಾಗಳು ನೋಡೋ ಟೈಮಲ್ಲಿ ಅಲ್ಲಿ ಯಾವ್ದೋ ಒಂದು ಜಾಗನ, ಯಾವ್ದೋ ಒಂದು ಆಚರಣೆನ ಈಗ ನಮ್ದು ಅಂತಾನೆ ಈಗ ನೆಕ್ಸ್ಟ್ ಜನರೇಷನ್ಗಳು ಫೀಡ್ ಮಾಡ್ತಾ ಹೋಗುತ್ತಲ್ಲ. ಸೊ ಕನ್ನಡ ಸಿನಿಮಾಗಳನ್ನ ಒಂದು ಅವಶ್ಯಕವಾಗಿ ದಯವಿಟ್ಟು ಓ ಟಿ ಟಿ ಚಾನಲ್ಗಳು ಮತ್ತೆ ಟೆಲಿವಿಷನ್ ಚಾನಲ್ಗಳು ಅಟ್ಲೀಸ್ಟ್ ಏನ್ ಗೊತ್ತಾ, ಈಗ ಟ್ರೈಲರು, ಟೀಸರು, ರಿವ್ಯೂ ಇದೆಲ್ಲ ಸುಮ್ಮನೆ ಅಲ್ವಲ್ಲ, ಇದೆಲ್ಲ ಕಾಸು ಕೊಟ್ಟು ಮಾಡುವಂಥದ್ದು ಆಗಲ್ವಲ್ಲ, ಇವನ್ನೆಲ್ಲ ಯಾರಿಗೋ ಒಬ್ರಿಗೆ ಇಷ್ಟ ಆಗ್ಬೇಕು ಅಂದ್ರೆ. ಸೊ ಅಟ್ಲೀಸ್ಟ್ ಗಮನ ಕೊಡಬೇಕು, ರೆಕಗ್ನೈಸ್ ಮಾಡೋ ಅಂತ ಕಲ್ಚರ್ ಸ್ಟಾರ್ಟ್ ಆಗ್ಲೇಬೇಕು. ಯಾಕಂದ್ರೆ ಈಗ ನಾವು ರಿಕ್ವೆಸ್ಟ್ ಮಾಡಿ ಯಾರೋ ಒಬ್ರನ್ನ ಕರ್ಸಿ ಸಿನಿಮಾ ತೋರಿಸ್ತೀವಿ. ಈಗ ನಮ್ಗೆ ಅದೇ ಹೇಳಿದ್ದು ಫಸ್ಟ್ ಡೇ ಫಸ್ಟ್ ತುಂಬಾ ಜನ ಅವ್ರನ್ನ ಕರ್ಸಿ ಇವ್ರನ್ನ ಕರ್ಸಿ, ಗುರು ರಿಕ್ವೆಸ್ಟ್ ಮಾಡಿ ಕರ್ಸೋದಕ್ಕೂ ರೆಕಗ್ನೇಷನ್ ಅವ್ರು ರೆಕಗ್ನೈಸ್ ಮಾಡಿ ಕರ್ದು ಅದನ್ನ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ರಿಕ್ವೆಸ್ಟ್ ಅನ್ನೋದು ಯಾವತ್ತೂ ಬೇಡ್ಕೊಳ್ಳೋದೆ, ರೆಕಗ್ನೇಷನ್ ಅನ್ನೋದು ಅವರು ನಮಗೆ ಕೊಡೋ ಗೌರವ, ನಮಗೆ ಸಿಗೋ ನಾವು ಅವ್ರಿಗೆ ಕೊಡುವಂತ ಗೌರವ. ಸೊ ರೆಕಗ್ನಿಷನ್ ಅನ್ನೋದು ತುಂಬಾ ರೂಢಿ ಆಗ್ಬೇಕಾಗಿರೋದು ನಮ್ಮ ಇಂಡಸ್ಟ್ರಿಲಿ ಅಂತ ಅನ್ಸುತ್ತೆ ಸರ್.
ನೀವು ಯಾವ್ದು ಪ್ರಯತ್ನ ಮಾಡ್ತಿದ್ದೀರಾ ಓ ಟಿ ಟಿ ಮತ್ತೆ ಸ್ಯಾಟಲೈಟ್ಗೆ?
ಆಬ್ವಿಯಸ್ಲಿ ಈಗ ಎಕ್ಸಾಂಪಲ್ ಏನು, ಈಗ ನಮ್ಮ ಕೈಗೆ ಎಟ್ಕೋವಂಥದ್ದು ಒಂದು ಥರ ಬಂತು ಅಂದ್ರೆ ಜೀ ಕನ್ನಡ ಇದೆ. ಸೊ ಜೀ ಕನ್ನಡಕ್ಕೆ ಒಂದು ಅಪ್ರೋಚ್ ಮಾಡಿದೀವಿ. And O T T channels ಅಂತ ಬಂತು ಅಂದಾಗ ಆಬ್ವಿಯಸ್ಲಿ ಈಗ ಒಂದು ಅಮೆಝಾನ್ ಅನ್ನೋದೇ ಒಂದು ಕಂಪ್ಲೀಟ್ ಆಗಿ ಒಂದು ಮೊನೋಪೊಲಿ ತರ ಎಲ್ಲರಿಗೂ ರೀಚ್ ಆಗೋ, ಸಿನಿಮಾ ಆಡಿಯನ್ಸಿಗೆ ರೀಚ್ ಆಗೋ ಥರ ವಿಷಯ. ಸೊ ಅಮೆಝಾನ್ಗೂ ಅಪ್ಲೈ ಮಾಡಿದೀವಿ. ಅದೇ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ, ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. Because of ಈಗೇನು ಇಷ್ಟು ದಿನ ನಾವೇನು ಪ್ರಮೋಟ್ ಮಾಡ್ಕೊಂಡ್ ಬಂದ್ವಿ, ಜನಗಳು ರೀಚ್ ಆಯ್ತು, ಇಷ್ಟ ಆಯ್ತು, ಅದ್ರ ಬರ್ತಿರೋ ರಿವ್ಯೂ ಈ ಎಲ್ಲ ಇದ್ರಲ್ಲಿ ಒಂದು ಗುಡ್ ವೈಬಲ್ ಮೂವ್ ಆಗ್ತಾ ಇದೆ ಸರ್.
ಆಕ್ಚುಲಿ ಸಿನಿಮಾ ರಿಲೀಸ್ ಆಗೋಕ್ಕೂ ಹಿಂದಿನ ದಿನ ಆ ತಂಡ ಏನು ಅನುಭವಿಸುತ್ತೆ, ಇದನ್ನ ನೀವು ಕಥೆಯಲ್ಲಿ ಹೇಳ್ತಾ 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 ಜೊತೆ ಜೊತೆಗೆ ಸಿನಿಮಾ ರಂಗದ ಒಳಗಡೆ ಏನೇನ್ ನಡೆಯುತ್ತೆ, ಸಿನಿಮಾ ಮಂದಿ ಯಾವ ತರ ಇರ್ತಾರೆ, ಜನರಲ್ ಆಡಿಯನ್ಸ್ ನಮ್ಮನ್ನ ಯಾವ ತರ ನೋಡ್ತಾರೆ, ಇದನ್ನೆಲ್ಲ ತುಂಬಾ ಚುಟುಕಾಗಿ ಹೇಳ್ತಾ ಹೋಗಿದ್ದೀರಾ.
Sir thank you.
ಇದು ಈ ತರ ಒಂಥರ ಡೇರಿಂಗ್ ಸ್ಟೆಪ್ ಇದು. ನಿಮ್ಗೆ ಅವಾಗ ಏನ್ ಅನ್ನಿಸ್ಲಿಲ್ವಾ, ಅಕಸ್ಮಾತ್ ಸಿನಿಮಾದವ್ರು ಏನಾದ್ರು ಇದನ್ನ ನೋಡಿದ್ರೆ ಆ ಒಂಥರ ಏನ್ ಅನ್ಕೋಬಹುದು?
ಹ್ಮ್ ಯಾಕೆ ಅನ್ಸುತ್ತೆ, ಅವ್ರು ಮಾಡ್ತಿರೋದನ್ನೇ ತಾನೇ ತೋರಿಸಿರೋದು. ಆ ಇಲ್ಲ ಸರ್, ಹಂಗೇನ್ ಅನ್ಸ್ಲಿಲ್ಲ. ಯಾಕೆಂದ್ರೆ ಆ ಈಗ ಒಬ್ಬ ಆಡಿಯನ್, ನಾನು ಫಸ್ಟ್ ಆಫ್ ಆಲ್ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಆಡಿಯನ್, ಅದನ್ನ ಒಬ್ಬ ಆಡಿಯನ್ನ ಸಿನಿಮಾಗಳು ನೋಡಿ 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 ನಾನೇನೋ ಸಿನಿಮಾ ಮಾಡ್ಬೇಕು, ನಾನ್ ಡಿಫ್ರೆಂಟ್ ಆಗಿ ಮಾಡ್ಬೇಕು, ಕನ್ನಡಕ್ಕೆ ಸಿನಿಮಾ ಮಾಡ್ಬೇಕು ಅನ್ನೋ ತರ ಬಂದಿರೋದು. ಯಾರಿಗೂ ಎದುರೋ ಅವಶ್ಯಕತೆ ಯಾರಿಗೂ ಇಲ್ಲ ಸರ್ ಇವತ್ತು. ಇವತ್ತಿನ ಪ್ರಪಂಚ ಹಂಗಿದೆ. ಅಂಡ್ ರಿಯಾಲಿಟಿ ತೋರ್ಸ್ಬೇಕು, ಒಂದ್ ಸತ್ಯ ಹೇಳಿ ರಿಯಾಲಿಟಿನ ಅಂತ ತೋರಿಸ್ತಾ ಇರುವಾಗ ಏನು ತೊಂದ್ರೆ ಇಲ್ಲ. ಆಮೇಲೆ ಅಫೆಂಡ್ ಆಗೋ ತರ ಇದೆ ಯಾವ್ದು ಇಲ್ಲ, ಅಫೆಂಡ್ ಆಗಲ್ಲ, ಯಾರಿಗೂ ಏನು ಅಫೆಂಡ್ ಆಗೋ ತರದಿಲ್ಲ.
ಹೌದು
ಅಲ್ಲಿ ವಿಷಯಗಳಿದೆ, ಹೌದು ಅದು ತಪ್ಪದು. ಇವಾಗ ನಡೀತಾ ಇರೋ ಸಿನಿಮಾ ಬಿಟ್ಟು ಬೇರೆ ಏನೋ ಡೈವರ್ಷನ್ಗಳು ಆಗ್ತಾ ಇರೋದು ತಪ್ಪು. ಆ ತಪ್ಪನ್ನ ಆಬ್ವಿಯಸ್ಲಿ ಒಬ್ಬ ಆಡಿಯನ್ ಆಗಿ ಒಬ್ಬ ಕನ್ನಡಿಗನಾಗಿ ನಾನು ಕ್ವಶನ್ ಮಾಡೋ ರೈಟ್ಸ್ ಇದೆ ನನಗೆ. ಸೊ ಹಂಗಾಗಿ ಅದನ್ನ ಸಿನಿಮಾದಲ್ಲಿ ಒಂದು ಮಾಂಟೇಜ್ ತರನೇ ತೋರಿಸಿದೀವಿ. ಹಂಗೇನಾದ್ರೂ ಅದು ತೊಂದರೆ ಆಗ್ಬೇಕಾಗಿತ್ತು ಅನ್ನಂಗಿದ್ರೆ ಇಡೀ ಕನ್ನಡ ಚಿತ್ರರಂಗ ವಾಣಿಜ್ಯ ಮಂಡಳಿಯಿಂದ ಬಂದು ಕೂತ್ಕೊಂಡು ಸಿನಿಮಾ ನೋಡ್ತು, ಅವತ್ತು ಅವರೇ ಹೇಳಿರೋರು. ಅಥವಾ ಸೆನ್ಸರ್ ಮಂಡಳಿ ಅಂತ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಸೆನ್ಸರ್ ಅನ್ನೋದು, ಅವ್ರು ಅವ್ರು ಅಷ್ಟು ಸೆನ್ಸಿಬಲ್ ಆಗೇನೆ ಪ್ರತಿಯೊಂದನ್ನು ಇದು ಇದು ಈಚೆ ಬಿಡ್ಬೇಕಾ ಬಿಡಬಾರ್ದ ಅಂತ ನೋಡಿ ಎವ್ಯಾಲ್ಯೂಯೇಟ್ ಮಾಡ್ತಾರೆ.
ಹೌದು.
ಸೊ ಅವ್ರಿಗೂ ಕೂಡ ಓವರ್ ಆಲ್ ಹೇಳಿರೋದು ವಿಷಯ ಇದಲ್ವಾ, ಅದು ಒಂದು ರಿಫ್ಲೆಕ್ಷನ್. ಈಗ ಅವತ್ತಿನ ಕಾಲದಲ್ಲಿ ಉಪ್ಪಿ ಸರ್ ಮತ್ತೆ ಶಂಕರ್ ನಾಗ್ ಸರ್ ಎಲ್ಲ ಒಂದೇನೋ ರಿಯಾಲಿಟಿಗಳು ವಿಷಯಗಳನ್ನ ತೋರ್ಸಕ್ ಬಂದಾಗ ಅದನ್ನ ಜನ ಅಥವಾ ಒಂದ್ ಚಿತ್ರರಂಗ ಎಲ್ಲರೂ ಅದನ್ನ ಅಕ್ಸೆಪ್ಟ್ ಮಾಡಿ ಹೌದು ಈ ತರದ್ ಮಾಡ್ಬೋದಲ್ವಾ ಅಂತ ಅಕ್ಸೆಪ್ಟೆನ್ಸ್ ಕೊಟ್ಟಿದ್ದಕ್ಕಲ್ವಾ ಅದು ಹಂಗಾಗಿದ್ದು. ಸೊ ಆ ತರದ ಒಂದು ಚಿಕ್ಕ ಸಪೋರ್ಟ್ ನಮಗೂ ಸಿಕ್ತು, ಆ ನಮಗೂ ಸಿಕ್ಕಿದೆ. ಸೊ ಹಂಗಾಗಿ ಏನ್ ತೊಂದ್ರೆ ಇಲ್ಲ ಸರ್, ಭಯ ಅಂತೆಲ್ಲ ಸಾಧ್ಯನೇ ಇಲ್ಲ. ಭಯ ಇರೋದು ಒಂದೇ, ಹೆಂಗೆ ಕನ್ನಡ ಚಿತ್ರರಂಗ ಹಿಂಗೆ ಆಗೋದ್ರೆ ಜನಗಳಿಗೆ ಅಂದ್ರೆ ಕನೆಕ್ಟ್ ಆಗಕ್ಕಾಗ್ಲಿ, ರೀಚ್ ಆಗಕ್ಕಾಗ್ಲಿ, ಒಂದು ಓ ಟಿ ಟಿ ಚಾನಲ್ಗಳು ಇದು ವಿಚಾರವಾಗಿ, ಆ ಸ್ಯಾಟಲೈಟ್ಗಳದ್ದು ಇದ್ರ ವಿಚಾರವಾಗಿ ಆಗ್ಬೋದು, ಇದೆಲ್ಲ ಹೆಂಗೆ ಅನ್ನೋದೊಂದು ಭಯ ಬಿಟ್ರೆ ಇನ್ ಬೇರೆ ಇನ್ಯಾವ ಭಯನೂ ಇಲ್ಲ ಸರ್.
ಎಲ್ಲ ಒಳ್ಳೇದಾಗತ್ತೆ, ತೊಂದರೆ ಇಲ್ಲ.
Thank you sir.
ನಾನು ಆಕ್ಚುಲಿ ಪ್ರೊಡ್ಯೂಸರ್ಗೆ ಕೇಳಬೇಕಾಗಿರುವಂತ ಒಂದು ಪ್ರಶ್ನೆನ ನಿಮ್ಮನ್ನ ಕೇಳ್ತೀನಿ, ಯಾಕಂದ್ರೆ ಅವ್ರು ಅವೈಲಬಲ್ ಇಲ್ಲ. ಈಗ ನೀವು ಈ ಸಿನಿಮಾಗೆ ಇಷ್ಟು ದಿವಸ ಕೆಲಸ ಮಾಡಿದಿರಿ, ಇಷ್ಟು ಒಂದಷ್ಟು ಬಜೆಟ್ ಆಗಿರುತ್ತೆ, ಸಿನಿಮಾ ರಿಲೀಸು ಆಗಿದೆ. ನಿಮ್ಮ ಬಜೆಟ್ ರಿಕವರಿ ಆಗಿದೆಯಾ ಅಥವಾ ಇನ್ನೂ ಪ್ರೋಸೆಸ್ ಅಲ್ಲಿ ಇದೆಯಾ, ಹೇಗೆ?
ನಮ್ಗೆ ಈ ಈ ಕಂಟೆಂಟ್ ನಾವು ಟ್ರೈಲರ್ ಬಿಡ್ತಿದ್ದಂಗೆ, ಅಂದ್ರೆ ಸಿನಿಮಾದಲ್ಲಿ ಬಿಸ್ನೆಸ್ ಎರಡು ತರ ಆಗುತ್ತೆ ಸರ್. ಬಿಫೋರ್ ರಿಲೀಸ್ ಒಂದು ಆಪರ್ಚುನಿಟಿಗಳು ಬರ್ತವೆ, ಕೆಲವೊಂದು ಕೇಳ್ಕೊಂಡ್ ಬರ್ತಾರೆ, ಅದೊಂದು. ಸಿನಿಮಾ ರಿಲೀಸ್ ಆದ್ಮೇಲೆ ಅದೇ ಥಿಯೇಟರ್ ಅಲ್ಲಿ ಏನ್ ಕೆಲಸ ಮಾಡ್ತದೋ, ಥಿಯೇಟರ್ ಹೆಂಗ್ ಬರುತ್ತೆ ಅನ್ನೋದ್ರ ಮೇಲೆ ನೆಕ್ಸ್ಟ್ ಫರ್ದರ್ ಬಿಸ್ನೆಸ್ಗಳು ಅಂತ ಆಗುತ್ತೆ. ನಮ್ಗೆ ಅದೇ ನಮ್ ಟ್ರೈಲರ್ ಕಟ್ ನಮ್ ಲಕ್ಷ್ಮಿ ಅಂತ ಹೇಳಕ್ ಟ್ರೈ ಇಷ್ಟಪಡ್ತೀನಿ ನಮ್ ಟ್ರೈಲರ್ದು. ಸೊ ಅದು ಟ್ರೈಲರ್ ಕಟ್ ಆಗ್ತಿದ್ದಂಗೆ ನಮ್ಗೆ ಒಂದಷ್ಟು ಡಬ್ಬಿಂಗ್ ಇಂದ ಆಗ್ಬೋದು, ಮತ್ತೆ ಇದ್ರಲ್ಲಿ ಆಗ್ಬೋದು, ಮಾತುಕತೆಗಳು ಬಂದಿತ್ತು. ಸೊ ಅದನ್ನೆಲ್ಲಾನು ಅಟೆಂಡ್ ಮಾಡಿ ಒಂದೇನೋ ಒಂದು ಎಂಗೇಜ್ ಮಾಡಿ ಇಟ್ಕೊಂಡಿದ್ವಿ. ಈಗ ಸಿನಿಮಾ ರಿಲೀಸ್ ಆಯ್ತು. ರಿಲೀಸ್ ಆದ್ಮೇಲೆ ಎಲ್ಲ ನೀಟಾಗಿ ಇವಾಗ ಏನ್ ಆಗ್ಬೋದು ಏನ್ ಅನ್ನೋದನ್ನ ಒಂದು ಅನಲೈಸ್ ತಗೊಂಡ್ರೆ ಆಗುತ್ತೆ ನೀಟಾಗೆ. ಈಗ ನಾವೇನ್ ಹಾಕಿದೀವಿ ಬಂಡವಾಳ, ಅದ್ರ ಮೇಲೆ ಒಂದಷ್ಟು ಲಾಭ ಸೇರ್ ಬರೋ ತರನೇ ಕೈಗೆ ಬರುತ್ತೆ. ಬಟ್ ಏನಂದ್ರೆ ಚಾಲೆಂಜ್ ಅಗೇನ್, because ನೋಡಿ ಈಗ ಕನ್ನಡ ಚಿತ್ರರಂಗದ ಬಗ್ಗೆ ಮಾಡಿ ಇಷ್ಟೊಳ್ಳೆ ಒಂದು ಕಂಟೆಂಟ್ ಇದೆಲ್ಲ ಮಾಡಿ, ಅಗೇನ್ ಈ ತರದೊಂದು ಕಂಟೆಂಟ್ಗೂ ಇನ್ನೂ ಒಂದ್ ಎರಡ್ ಮೂರ್ ತಿಂಗಳು ನಾವು ಕಷ್ಟನೇ ಪಡ್ಬೇಕು, ಕಷ್ಟಪಟ್ಟೆ ದುಡ್ಡು ಎತ್ಕೊಬೇಕು ಹಾಕಿರೋ ದುಡ್ಡನ್ನ, ಆ ತರ ಒಂದಿದು. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಡೈರಿಂಗ್ ಏನಪ್ಪಾ ಅಂದ್ರೆ, ಸಿನಿಮಾ ಕನ್ನಡದಲ್ಲಿ ಸಿನಿಮಾ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಇವತ್ತು. ಅಂತದ್ರಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ಮಾಡ್ತಿರೋ ಸಿನಿಮಾಗೆ, ಅಂದ್ರೆ ಸಿನಿಮಾ ಬಗ್ಗೆ ಮಾಡಿರೋ ಒಂದು ಸಿನಿಮಾಗೆ ಅವ್ರು ಇಂಟ್ರೆಸ್ಟ್ ಕೊಟ್ಟು ಹಾಕಿದ್ದು ಅವ್ರದ್ದೊಂದು ಡೇರಿಂಗು. ಅದೇ ಎಲ್ಲರೂ ಹ್ಯಾಪಿ ಆಗಿದ್ದಾರೆ ಸರ್.
ಸರ್, ನಿಮ್ಮ ಮುಂದಿನ ಯೋಜನೆಗಳು, ಪ್ರಾಜೆಕ್ಟ್ಗಳು?
ಎಸ್ ಸರ್, ಮುಂದಿನ ಪ್ರಾಜೆಕ್ಟು ತುಂಬಾ ಯೋಚನೆ ಮಾಡಿ ಸ್ಟೆಪ್ ತಗೋತಾ ಇದೀವಿ. Because ಏನಂದ್ರೆ ಹೇಳ್ತಾ ಇದೀವಲ್ಲ, ನಾವ್ ಎಷ್ಟೇ ಏನೋ ಡೇರಿಂಗ್ ಆಗಿ ಅದ್ ಮಾಡೋಣ ಇದ್ ಮಾಡೋಣ ಏನೇ ಮಾಡೋಣ ಅಂದ್ರೂ ಇಲ್ಲೊಂದು ಬೇಸಿಕ್ ಸಪೋರ್ಟ್ ಅಂತ ಬರುತ್ತಲ್ಲ ಕನ್ನಡ ಚಿತ್ರರಂಗದಲ್ಲಿ. ನಾನು ಆಗ್ಲೇ ಹೇಳಿದ್ನಲ್ಲ, ರಿಕ್ವೆಸ್ಟ್ ಮಾಡಿ ಬರೋ ಅಂಥದ್ದಲ್ಲ, ರೆಕಗ್ನೈಸ್ ಮಾಡೋ ವಿಚಾರ ಅಂತ. ಆ ರೆಕಗ್ನಿಷನ್ ಸ್ವಲ್ಪ ಸ್ಟ್ರಾಂಗ್ ಸ್ಟ್ರಾಂಗ್ ಆಗ್ಬೇಕು ಇನ್ನೂನು. ಯಾಕಂದ್ರೆ ಇಲ್ಲ ಅಂದ್ರೆ ನಾವು ಡಿಫ್ ತುಂಬಾ ಡಿಫ್ರೆಂಟ್ ಆಗಿ ಬೇರೆ ಎಲ್ಲಾ ಕಡೆನೂ ಮಾಡೋದಕ್ಕಿಂತ ನಾನೇನೋ ಮಾಡ್ತೀನಿ ಅನ್ನೋ ತರ ಆ ವಿಷಯ ಅಲ್ಲ ಇದು. ಸೊ ಹಂಗಾಗಿ ಆ ಯೋಚನೆ ಮಾಡ್ತಾ ಇದೀವಿ. ಯೋಚನೆ ಮಾಡ್ಕೊಂಡು ತುಂಬಾ ನೀಟಾಗಿ ಒಂದು ಅಷ್ಟೇ ಸಿನಿಮಾ ಅಂತೂ ಮಾಡಿ ಮಾಡೇ ಮಾಡ್ತೀವಿ ಸರ್, ಅದನ್ನಂತೂ ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ಹಾಗೆ ಆಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋ ತರ ವಿಷಯನ ಯೋಚನೆ ಮಾಡ್ತಾ ಇದೀವಿ ಇನ್ನು.
ಸರಿ sir, all the very best ನಿಮಗೂ ನಿಮ್ಮ ತಂಡಕ್ಕೂ.
Sir, thank you so much sir.
ಈ ಫಸ್ಟ್ ಡೇ ಫಸ್ಟ್ ಶೋ ಇನ್ನೂ ಬಹಳ ಎತ್ತರಕ್ಕೆ ತಗೊಂಡೋಗಿ ನಿಲ್ಲಿಸ್ಲಿ ನಿಮ್ಮನ್ನ.
Thank you so much sir. ಈ Peepal Media ಗೆ ನಾನು ತುಂಬಾ thanks ಹೇಳ್ಬೇಕು. Because ಏನಂದ್ರೆ ಈ ರಿಲೀಸ್ ಆಗೋ ಟೈಮಲ್ಲಿ ಕೆಲವೊಂದು ಅಪ್ರೋಚ್ಗಳು ಬರುತ್ತೆ, ಹಿಂಗ್ ಮಾಡೋಣ ಈ ತರ ಈ ತರ ಅಂತ. ಇದು ಕೊನೆ ಎರಡನೇ ದಿನ ಬಂದು ನೀವು ಒಂದು ಅಪ್ರಿಷಿಯೇಟ್ ಮಾಡ್ತಿರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು sir. Thank you so much.
Actually Mirage cinemas ಅಲ್ಲಿ ನಮ್ದು first day first show cinema last day last show ನೋಡ್ತಾ ಇದೀವಿ ನಾವು.
<laughs>
<laughs> ಎಲ್ಲ ಒಳ್ಳೇದಾಗ್ಲಿ ಸರ್.